ಪಾಕಿಸ್ತಾನದ ಕರಾಳ ಮುಖ ಮತ್ತೊಮ್ಮೆ ಬಟಾಬಯಲಾಗಿದೆ. ಸಂಕಷ್ಟದಲ್ಲಿದ್ದ ವಿಮಾನಕ್ಕೆ ವಾಯು ಪ್ರದೇಶ ಬಳಸದೇ ಇರಲಿಕ್ಕೆ ಪಾಕಿಸ್ತಾನ ನಿರ್ಬಂಧವನ್ನು ಹೇರಿದೆ. ಭಾರತೀಯ ನಾಗರಿಕ ವಿಮಾನಕ್ಕೆ ವಾಯು ಪ್ರದೇಶ ಬಳಸಲು ಬಿಡದಂತಹ ಪಾಕಿಸ್ತಾನದ ಮುಖವಾಡ ಈಗ ಬಯಲಾಗಿದೆ. ಬುಧವಾರ ಆಲಿಕಲ್ಲು ಮಳೆ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ಭಾರತದ ವಿಮಾನ ಸಂಕಷ್ಟಕ್ಕೆ ಸಿಲುಕಿತ್ತು. ವಿಮಾನ ಸಂಕಷ್ಟಕ್ಕೆ ಸಿಲುಕಿದ್ದಂತಹ ಸಂದರ್ಭದಲ್ಲಿ ಪಾಕಿಸ್ತಾನದ ವಾಯು ಪ್ರದೇಶ ಬಳಸಲಿಕ್ಕೆ ಯತ್ನವನ್ನು ಮಾಡಿತ್ತು. ಆದರೆ ಪಾಕಿಸ್ತಾನ ವಾಯು ಪ್ರದೇಶವನ್ನು ಬಳಸಲಿಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲವಂತೆ. ಇನ್ನು ಪಹಲ್ಗಾಮ್ ದಾಳಿಯ ಬಳಿಕ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶಂಕಿತರ ಉಗ್ರರ ಬೇಟೆ ಶುರುವಾಗಿದೆ. ಜಮೀರ್ ಅಹ್ಮದ್ ಶೇಖ್ ನಿವಾಸದ ಮೇಲೆ SIA ದಾಳಿ ಮಾಡಿದೆ. ಜಮ್ಮು ಕಾಶ್ಮೀರದ ಸೈಲಾನ್ನಲ್ಲಿರುವಂಥ ಜಮೀರ್ ಶೇಖ್ ನಿವಾಸ ಇಲ್ಲಿ ದಾಳಿಯಾಗಿರುವಂಥದ್ದು. ಪೊಲೀಸ್ ಲೈನ್ ಮೊಹಲ್ಲಾದಲ್ಲಿರುವಂಥ ಬಾಡಿಗೆ ಮನೆಯ ಮೇಲೆ ದಾಳಿಯನ್ನು ನಡೆಸಿದ್ದಾರೆ. ಭಯೋತ್ಪಾದನೆಗೆ ಹಣಕಾಸು ನೆರವು ಸಂಬಂಧ ದಾಳಿಯಾಗಿದೆ. ಸದ್ಯ ಪರಿಶೀಲನೆ ಕೂಡ ಮುಂದುವರೆದಿದೆ. ಈ ಸಂದರ್ಭದಲ್ಲಿ 3ರಿಂದ 4 ಭಯೋತ್ಪಾದಕರು ಅಡಗಿರುವ ಶಂಕೆ ವ್ಯಕ್ತವಾಗಿದೆ. ಇದರ ಜೊತೆಗೆ ಉಗ್ರರಿಗಾಗಿ ಸೇನಾ ಕಾರ್ಯಾಚರಣೆ ಕೂಡ ಮುಂದುವರೆದಿದೆ. ಭಾರತೀಯ ಸೇನೆ ಜಮ್ಮು ಪೊಲೀಸರಿಂದ ಆಪರೇಷನ್ ಕೂಡ ಮುಂದುವರೆದಿದೆ. ಇನ್ನು ಆಪರೇಷನ್ ಸಿಂಧೂರ ಜೊತೆಗೆ ಪಾಕಿಸ್ತಾನದ ಮುಖವಾಡ ಬಯಲಿಗೆ ಅಜಿತ್ ದೋವಲ್ ರಷ್ಯಾ ಪ್ರವಾಸವನ್ನು ಕೈಗೊಂಡಿದ್ದಾರೆ. 3 ದಿನಗಳ ಕಾಲ ಅಜಿತ್ ದೋವಲ್ ರಷ್ಯಾ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಅಜಿತ್ ದೋವಲ್ ಯಾರು ಅಂತ ಹೇಳಿದ್ರೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರರು. ಇದೇ ಮೇ 26ರಿಂದ 29ರವರೆಗೆ ರಷ್ಯಾ ಪ್ರವಾಸದಲ್ಲಿರ್ತಾರೆ ಅಜಿತ್ ದೋವಲ್ ಅವರು. ಮೇ 30ನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿ ಉತ್ತರ ಪ್ರದೇಶ ಪ್ರವಾಸ ಇದೆ. ಉತ್ತರ ಪ್ರದೇಶದ ಕಾನ್ಪುರಕ್ಕೆ ಭೇಟಿಯನ್ನು ಕೊಡ್ತಾರೆ. ಪಹಲ್ಗಾಮ್ ದಾಳಿಯಲ್ಲಿ ಮೃತಪಟ್ಟ ಕುಟುಂಬಸ್ಥರ ಭೇಟಿ ಕೂಡ ಆಗುತ್ತೆ. ಶುಭಂ ಕುಟುಂಬಸ್ಥರನ್ನ ಭೇಟಿ ಮಾಡಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿಯವರು.